ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SP Shivu Academy ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತೊಂದು ಮಾಹಿತಿಯನ್ನು ಅಂದರೆ ಯೋಜನೆ ಬಗ್ಗೆ ನೋಡ್ತಾ ಹೋಗೋಣ. ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಇದ್ದವರಿಗೆ ಏನಂದ್ರೆ ಏನು ಮಾಡೋದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಒಂದು ಸಭೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಏನಂದರೆ BPL ration card ಇದ್ದವರಿಗೆ ₹15,000 ಸಹಾಯಧನ ಸಿಗಲಿದೆ ಅಂತ ಕೂಡ ತಿಳಿಸಿದ್ದಾರೆ. ಅದನ್ನು ಈಗಾಗಲೇ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಅದರ ಬಗ್ಗೆ ಅದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಯಾವ ರೀತಿಯಾಗಿ ಯಾರ್ಯಾರಿಗೆ ಹಣ ಬರುತ್ತೆ, ಏಕೆ ಬರುತ್ತೆ, ಯಾವ ತಿಂಗಳಲ್ಲಿ ಬರುತ್ತೆ, ಎಲ್ಲ ರೀತಿಯ ಸಂಪೂರ್ಣದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡು ನೋಡಿ ಸ್ನೇಹಿತರೆ. ಹಾಗೆ ಯಾರಾದರೂ ಹೊಸಬರು ನಮ್ಮ ಚಾನಲ್ನ ಈಗಾಗಲೇ ನೋಡ್ತಾ ಇದ್ದರೆ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊ ಸ್ನೇಹಿತರೆ. ಯಾಕಂದರೆ ನಾವು ಬರ್ತಕ್ಕಂಥ ಎಲ್ಲ ಹೊಸ ಹೊಸ ಯೋಜನೆಗಳಾಗಲಿ ಜಾಬ್ ನ್ಯೂಸ್ಗಳಾಗಲಿ ನಿಮಗೆ ತಟ್ಟ ನೋಟಿಫಿಕೇಶನ್ ಮುಖಾಂತರ ಎಲ್ಲಕ್ಕಿಂತ ಮುಂಚೆನೇ ಬಂದು ತಲುಪುತ್ತವೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ನಮ್ಮ ವಿಡಿಯೋದಲ್ಲಿ ಕರ್ನಾಟಕದ ಸಮಸ್ತ ಜನತೆಗೆ ತಿಳಿಸುವುದೇನೆಂದರೆ, ನೀವು ಏನಾದರೂ ಮಧ್ಯಮ ವರ್ಗದ ಕುಟುಂಬದವರಾಗಿದ್ದರೆ ಸ್ನೇಹಿತರೆ, ನಿಮ್ಮ ಖಾತೆಗೆ ಏನು ಮಾಡ್ತಾರೆ, ಡೈರೆಕ್ಟಾಗಿ ₹15,000 ಹಣವನ್ನು ಉಚಿತವಾಗಿ ಬಿಡ್ತಾರೆ ಸ್ನೇಹಿತರೆ. ಅದು ಹೇಗೆಂದರೆ, ನಿಮಗೆ ಒಂದು BPL card ಇದ್ದರೆ ಸಾಕು, ನಿಮಗೆ ₹15,000 ಏನಾಗುತ್ತೆ ಡೈರೆಕ್ಟಾಗಿ ಜಮಾ ಆಗುತ್ತೆ ಸ್ನೇಹಿತರೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಜಾರಿಗೆ ಬಂದಿದೆ ಸ್ನೇಹಿತರೆ. ಆ ಒಂದು ಯೋಜನೆ ಅಡಿಯಲ್ಲಿ ಏನು ಮಾಡ್ಬೇಕು ನೀವು, ಕುಶಲಕ್ಕಾಗಿ ಅಂದರೆ ಕಾರ್ಮಿಕರು ಏನು ಮಾಡ್ಬೇಕು ನೀವು, ಉದ್ಯೋಗ ಮಾಡಲಿಕ್ಕೊಂದು ಬಯಸ್ತಕ್ಕಂಥ ನಿರುದ್ಯೋಗಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 7 ದಿನಗಳ ತರಬೇತಿಯನ್ನು ನೀಡಿ 15,000 ಹಣವನ್ನು ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗೂ 3 ಲಕ್ಷ ರೂಪಾಯಿಗಳಿಗೆ ಏನು ಮಾಡ್ತಾರೆ, ನಿಮಗೆ 5% ಬಡ್ಡಿಯನ್ನು ಕೂಡ ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಏನು ವಿಶ್ವಕರ್ಮ ಯೋಜನೆಯ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಉದ್ಯೋಗಕ್ಕೆ ಸಂಬಂಧಿಸಿದಂಥ ಯಂತ್ರಗಳನ್ನ ಖರೀದಿ ಮಾಡ್ಲಿಕ್ಕೆ ಅಥವಾ ಆಧುನಿಕ ಉಪಕರಣ ಏನು ಬೇಕು ಅನ್ನೋದು ಖರೀದಿ ಮಾಡ್ಲಿಕ್ಕೆ ₹15,000 ಏನು ಮಾಡ್ತಾರೆ, ಹಣವನ್ನು ನಿಮಗೆ ನೀಡ್ತಾರೆ ಅಂತ ತಿಳಿಸಿದ್ದಾರೆ. ಹಾಗೆ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಉಚಿತವಾಗಿ ಏನು ಮಾಡ್ಬೇಕು ನೀವು 15,000 ರೂಪಾಯಿನ ಪಡಿಬೋದಾಗಿದೆ. PM Vishwakarma ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ₹15,000 ಹಣವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಅರ್ಹತೆ ಏನಾಗಿರ್ಬೇಕು ಅಂದರೆ, ಅರ್ಜಿ ಸಲ್ಲಿಸ್ತಕ್ಕಂಥ ಬಯಸ್ತಕ್ಕಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕು, 18 ವರ್ಷಕ್ಕಿಂತ ಮೇಲ್ಪಟ್ಟಿರ್ಬೇಕು ನಿಮಗೆ. ಹಾಗೆ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಅರ್ಜಿ ಸಲ್ಲಿಸ್ತಕ್ಕಂಥ ಬಯಸ್ತಕ್ಕ ಅಭ್ಯರ್ಥಿಗಳು ಏನು ಮಾಡಬೇಕು ನೀವು, ಆ ಕುಟುಂಬದಲ್ಲಿ ಯಾವುದೇ ರೀತಿಯ ಸೌಕರ್ಯ ಅಂದರೆ ನೌಕರಿ ಇರಬಾರ್ದು, ಯಾವುದೇ ಒಂದು ಗೌರ್ಮೆಂಟ್ ಜಾಬ್ದಲ್ಲಿ ಯಾವುದೇ ಒಂದು ಏನೇ ಇರಲಿ ನಿಮಗೆ ಸರ್ಕಾರದ ನೌಕರಿನ ಹೊಂದಿರಬಾರ್ದು ಸ್ನೇಹಿತರೆ. ಯಾರು ನಿಮ್ಮ ಮನೆಯಲ್ಲಿ ಅರ್ಜಿದಾರ ರೇಷನ್ ಕಾರ್ಡನ್ನು ಅಂದರೆ BPL ration card ಕಡ್ಡಾಯವಾಗಿ ಹೊಂದಿರಬೇಕು ಸ್ನೇಹಿತರೆ. ಹಾಗೆ ಯೋಜನೆಗೆ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳು ಸ್ವಯಂ ಉದ್ಯೋಗಕ್ಕೆ ಕಾಲ ಪಡೆದುಕೊಂಡಿರಬಾರದು ಅಂತ ಅಂದರೆ ನೀವು ಯಾವುದೇ ರೀತಿಯಾದಂಥ ಸರ್ಕಾರದಲ್ಲಿ ಉದ್ಯೋಗನ ಪಡ್ಕೊಂಡಿರಬಾರ್ದು ಸ್ನೇಹಿತರೆ. ಹಾಗೆ ಅರ್ಜಿ ಸಲ್ಲಿಸ್ತಕ್ಕ ಬಯಸ್ತಕ್ಕಂಥ ಅಭ್ಯರ್ಥಿಗಳು ಮಾಡಬೇಕು, ವಾರ್ಷಿಕ ರೂಪಾಯಿ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಆದಾಯ. ನಿಮ್ಮ ಏನು ಇನ್ಕಮ್ ಕಾಸ್ಟ್ ಅಂತಾರಲ್ಲ, ಅಲ್ಲಿ ಆದಾಯ ಏನು ಮಾಡಬೇಕು ನೀವು ಅದು 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಸ್ನೇಹಿತರೆ. ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗೆ ಅರ್ಜಿ ಸಲ್ಲಿಸೋಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ನೋಡೋದು ಸ್ನೇಹಿತರೆ, ಮೊದಲಿಗೆ ಆಧಾರ್ ಕಾರ್ಡ್ ಬೇಕು, ಆನಂತರ ರೇಷನ್ ಕಾರ್ಡ್ ಬೇಕು, ಮೊಬೈಲ್ ನಂಬರ್, ಉದ್ಯೋಗ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಹಾಗೆ ಇತ್ತೀಚಿನ ಬಣ್ಣದ ಅದರ ಫೋಟೋ, ನಿಮ್ಮ ಭಾವಚಿತ್ರಗಳು ಬೇಕಾಗುತ್ತವೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ನೋಡಿಕೊಂಡು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಉಚಿತವಾಗಿ ₹15,000 ನಿಮಗೆ ಏನು ಮಾಡುತ್ತೆ, ಹಣ ಡೈರೆಕ್ಟಾಗಿ ಜಮಾ ಆಗುತ್ತೆ. ಹಾಗೆ 3 ಲಕ್ಷವರೆಗೆ ಸಾಲ ಕೂಡ ಏನು ಮಾಡುತ್ತೆ, ನಿಮಗೆ ಸೌಲಭ್ಯ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಯೋಜನೆ ಬಗ್ಗೆ ನಿಮಗೆ ಏನಾದರೂ ತಿಳಿಲ್ಲ ಅಂದರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಒಂದು ಕಂಪ್ಯೂಟರ್ ಅಂಗಡಿಗೆ ಹೋಗಿ ಅಲ್ಲಿ ಎಲ್ಲ ರೀತಿಯ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಹಾಗೆ ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಕೂಡ ಈ ಒಂದು ಯೋಜನೆ ಫಸಲಿಸಲಿ. ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.